ಅನೇಕ ಮಂದಿಗೆ ಇದು ಆಸರೆ ಆಗ್ತಾ ಇದೆ.
ಓಂ ಶ್ರೀ
ಅದಕ್ಕೆ ಮಾರುಕಟ್ಟೆ ಕಲ್ಪಿಸುವಂತಹ ಒಂದು ಕಾರ್ಯಕ್ರಮ. ಮತ್ತೆ ಬೇರೆ ಬೇರೆ ಹೊಸ ಯೋಜನೆಗಳನ್ನ ಹಾಕಿಕೊಳ್ಳಿಕ್ಕೆ ಬೇಕಾದಷ್ಟು ಸ್ಥಳಾವಕಾಶ ಕೂಡ ಇದೆ.
ನಮಗೆ ಒಂದು ನೀಡಿರುವಂತಹ ಕೊಡುಗೆಗಾಗಿ ಸ್ವಾಗತಿಸಬೇಕು ವಿನಂತಿಸ್ತೇನೆ.
ಅವರ ಕೆಲಸ ನಿರಂತರವಾಗಿರ್ತದೆ, ಆದ್ರೆ ಆ ಕೆಲಸಕ್ಕೆ ಎಲ್ಲೂ ಬೆಲೆ ಇಲ್ಲ.
siri ಅನ್ನುವಂಥ ಕಲ್ಪನೆಯೇ ಮಾತೃಶ್ರೀ ಹೆಮ್ಮೆ ಏನು ಅನಿಸ್ತದೆ ಹೆಮ್ಮೆ? ಯಾಕೆಂದ್ರೆ ಒಂದು ದೊಡ್ಡ ಒಂದು ಕಟ್ಟಡ, ಸಾವಿರಾರು ಮೂರು ಸಾವಿರಕ್ಕೆ ಹೆಚ್ಚು ಉದ್ಯೋಗಿಗಳಿಗೆ ಕೆಲಸವನ್ನು ಕೊಡ್ತಾರೆ. ಈ ರೀತಿಯಾಗಿ ಒಂದು ಹಳ್ಳಿಯಲ್ಲಿ ಕ್ರಾಂತಿ ಮಾಡಿದೆ ಅಂತ ಹೇಳಿದ್ರೆ ತಪ್ಪಾಗ್ಲಿಕ್ಕಿಲ್ಲ siri.
siri ಅನ್ನುವಂಥದ್ದು ನೀವು ಹೇಳಿದ ಹಾಗೆ ಅಮ್ಮನ ಒಂದು ಕನಸಿನ ಒಂದು ಕೆಲಸ, ಇದು ಒಂದು ಸಂಸ್ಥೆ. ಎಲ್ಲ ಮಹಿಳಾ ಸಬಲೀಕರಣದ ಅನೇಕ ಕಾರ್ಯಕ್ರಮಗಳಲ್ಲಿ ಇದು ಒಂದು ಬಹಳ ನಿರೀಕ್ಷೆ ಇಟ್ಕೊಂಡು ಮಾಡಿದಂತಹ ಕಾರ್ಯಕ್ರಮ. ಏಕೆಂದ್ರೆ ಎಲ್ಲ ಹೆಣ್ಮಕ್ಳಿಗೂ ಕೆಲಸ ಮಾಡುವ ಆ ಒಂದು ಆ, ಅವರಿಗೆ ಶಕ್ತಿ ಇದೆ, ಅವ್ರು ಮಾಡ್ತಾರೆ. ಅದ್ ಆದ್ರೆ ಅದಕ್ಕೆ ಒಂದು ವೇದಿಕೆ ಇಲ್ಲ, ಅದಕ್ಕೆ ಮಾರುಕಟ್ಟೆ ಕಲ್ಪಿಸುವಂತಹ ಒಂದು ಕಾರ್ಯಕ್ರಮ. ಇವತ್ತು ಆ ಕನಸು ಇಷ್ಟು ದೂರ ಸಾಗಿ ಇಷ್ಟು ಸುಂದರವಾದ ಕಟ್ಟಡವಾಗಿ ಅದು ನಿಂತಿದೆ. ಇದು ಇವತ್ತು ಅನೇಕ ಮಂದಿಗೆ ಇದು ಆಸರೆ ಆಗ್ತಾ ಇದೆ.
ಓಂ ಶ್ರೀ ಮಂಜುನಾಥಾಯ ನಮಃ.
ಮತ್ತೆ ವಿಶೇಷವಾಗಿ ಇಂತಹ ಹಳ್ಳಿಯಲ್ಲಿ ಇಂತಹ ಒಂದು ಸಂಸ್ಥೆ ಬಂದಾಗ ನಮ್ಮ ಹಳ್ಳಿಯ ಜನ ಪೇಟೆ ಕಡೆ ಹೋಗುವಂತದ್ದು ನಿಂತು ಹೋಗ್ತದೆ. ಅವರಿಗೆ ತಮ್ಮ ಮನೆಯಲ್ಲಿ ಆಸರೆ ಸಿಕ್ಕಿದ್ರೆ ಅವರ ತಂದೆ ತಾಯಿ ಜೊತೆಗೆ, ಅವರ ಗದ್ದೆ ತೋಟಗಳ ಜೊತೆಗೆ, ಅವರ ನೆಲದ ಜೊತೆಗೆ ಅವರು ಕನೆಕ್ಟ್ ಆಗಿರ್ತಾರೆ. ಹಾಗಾಗಿ ಬಹಳ ವಿಶಿಷ್ಟವಾದ ಇದು ಸಂಸ್ಥೆ. ಎಲ್ಲರಿಗೂ ಇದರಿಂದ ಒಳ್ಳೇದಾಗ್ಲಿ ಅಂತ ನಾನು ಕೇಳ್ಕೊಳ್ತೇನೆ.
ಈಗ ನೀವು ಸ್ವಲ್ಪ ಮುತುವರ್ಜಿ ವಹಿಸ್ಕೊಂಡು ಇದನ್ನು ಬೆಳೆಸುವಂತ ಕೆಲಸವನ್ನು ಮಾಡ್ತಾ ಇದ್ದೀರಿ. ನಿಮ್ಮ ಸಮಯದಲ್ಲಿ ಒಂದು ಕಟ್ಟಡ
ಖಂಡಿತವಾಗಿ ನಾನು ಟ್ರಸ್ಟಿ ಇದ್ದೇನೆ ಇದ್ರಲ್ಲಿ. ಇನ್ನೂ ಹೆಚ್ಚು ಬರುವಂತ ಪ್ರಯತ್ನ ಮಾಡ್ಬೇಕಿಲ್ಲಿ ಅಂತ ನಾನು ಅನ್ಕೊಳ್ತೇನೆ.
ಏನಾದ್ರು ಯೋಜನೆಗಳಿದೆಯಾ ನೆಕ್ಸ್ಟ್?
ಬಟ್
ಏನಾದ್ರು ನಿಮ್ಮ ಯೋಚನೆ ಬೇರೆನೇ ಇರುತ್ತೆ. ಹಾಗಾಗಿ
ಎಲ್ಲ ಯೋಜನೆಗಳಲ್ಲೂ ನಮ್ಮ ಸಹಕಾರ ಪ್ರೋತ್ಸಾಹ ಇದ್ದೇ ಇರ್ತದೆ. ಆದ್ರೆ ಇನ್ನೂ ಕೂಡ ನಮ್ಮ ಈಗಿನ ಮಾರುಕಟ್ಟೆಗೆ ಹೊಂದುವಂತಹ ಹೊಸ ಉತ್ಪನ್ನಗಳು ಯಾವುದು, ಅದನ್ನ ಪ್ಯಾಕೇಜಿಂಗ್ ಹೇಗೆ ಮಾಡ್ಬೇಕು, ಅದರ ನಾವು ಮಾರ್ಕೆಟಿಂಗ್ ಹೇಗೆ ಮಾಡ್ಬೇಕು ಅನ್ನುವಂಥ ವಿಷಯಗಳಲ್ಲಿ ಹೆಚ್ಚಿಗೆ ನಾವು ಸ್ವಲ್ಪ ಮುತುವರ್ಜಿ ವಹಿಸಬೇಕಾಗ್ತದೆ ಅಂತ ಅನ್ಕೊಳ್ತೇನೆ.
ಓಂ ಶ್ರೀ ಮಂಜುನಾಥಾಯ ನಮಃ. ಈ ದಿನ ನಮ್ಮೆಲ್ಲರ ಬಾರಿ ಮುಖ್ಯವಾಗಿ siri ಗ್ರಾಮದಲ್ಲಿ
ಈಗ ಬೇರೆ ಬೇರೆ ವಸ್ತುಗಳಿದೆ, ಏನಾದ್ರು ವಸ್ತುಗಳಲ್ಲಿ ಏನಾದ್ರು ಆಡ್ ಆನ್ ಮಾಡುವಂತದ್ದು ಗ್ರಾಮೀಣ ಪ್ರದೇಶಕ್ಕೆ ಬೇಕಾಗಿರೋದು ಏನಾದ್ರು ಎಕ್ಸ್ಟ್ರಾ ಏನಾದ್ರು ಪ್ಲಾನಿಂಗ್ಸ್ ಇದೆಯಾ?
ಹಾಗೂ ಬಹಳ ಒಂದು ಉನ್ನತಿಯ ಕಥೆಯನ್ನು ಇಚ್ಛೆಪಡ್ತೇನೆ. ಮುಖ್ಯವಾಗಿ ಇಷ್ಟೊಂದು ಭವ್ಯವಾದ ಕಟ್ಟಡದಲ್ಲಿ ನಾವು ಮುಂದಿನ ದಿನಗಳಲ್ಲಿ
ಖಂಡಿತ ಪ್ಲಾನ್ ಮಾಡಬಹುದು. ಈಗ ಅನೇಕ ವಸ್ತುಗಳಿಗೆ ಇಲ್ಲಿ ಅವಕಾಶ ಇದೆ. ಇನ್ನು ಮುಂದೆ ಇದನ್ನ ಮುಂದಕ್ಕೆ ಡೆವಲಪ್ ಮಾಡುವಂತಹ ಅವಕಾಶ ಕೂಡ ಇದೆ.
ಸಂತೋಷವನ್ನು ಅದರ ಜೊತೆ ಜೊತೆಗೆ ಈ ಒಂದು ಭವ್ಯವಾದ ನಮಗೆ ಒಂದು ನೀಡಿರುವಂತಹ ಕೊಡುಗೆಗಾಗಿ ಮಾತನಾಡುವ ಮುಖಾಂತರ ನಮ್ಮೆಲ್ಲರ ಪ್ರೀತಿಯ ಕಲಾವಿದರು ಇವತ್ತು
ಮುಂದೆ ಬೇರೆ ಬೇರೆ ಹೊಸ ಯೋಜನೆಗಳನ್ನ ಹಾಕಿಕೊಳ್ಳಿಕ್ಕೆ ಬೇಕಾದಷ್ಟು ಸ್ಥಳಾವಕಾಶ ಕೂಡ ಇದೆ. ಹಾಗಾಗಿ ಖಂಡಿತವಾಗಿಯೂ ಹೊಸ ಯೋಜನೆಗಳನ್ನ ತರ್ತೇವೆ.
ಒಂದು ಉದ್ಯೋಗ ಕೊಡುವ ಮೂಲಕ ಒಂದು ಕ್ರಾಂತಿ ಗ್ರಾಮೀಣ ಪ್ರದೇಶದ ಇದ್ರ ಇದ್ರ ಬಗ್ಗೆ ಏನ್ ಹೇಳ್ತಾರೆ, ಈ ಕಲ್ಪನೆ ಬಗ್ಗೆ?
ಮಾತೃಶ್ರೀ ಅಮ್ಮನವರ ಜೊತೆಗೆ ಹಾಗೂ ಅವರ ಸರ್ವ ಎಲ್ಲ ಕುಟುಂಬದ ಜೊತೆಗೆ ನಮಗೆ ಬಹಳ ಸಂತೋಷ ತಂದಿದೆ.
ನಾವು ಯಾವಾಗ್ಲೂ ಹೇಳ್ತೇವೆ, ಮಹಿಳೆಯರು ನಮ್ಮ ಮಹಿಳೆಯರು ಕೆಲ್ಸಕ್ಕೆ ಹೆದರು ಅವರಲ್ಲ, ಅವರ ಅವಕಾಶದಿಂದ ವಂಚಿತರು.
ನಮ್ಮ ಎಲ್ಲ ಸಿಬ್ಬಂದಿಗಳ ಪರವಾಗಿ ಜೋರಾದ ಈ ಒಂದು ಕಾರ್ಯಕ್ರಮದ ಮುಖಾಂತರವಾಗಿ ಈ ಕಾರ್ಯಕ್ರಮವನ್ನು ನಡೆಸಿಕೊಡಬೇಕು ನಮ್ಮ ಆ, ಸಂಸ್ಥೆಯ ನಿರ್ದೇಶಕರಲ್ಲಿ ನಾನು ವಿನಂತಿಸ್ತೇನೆ.
ಯಾವಾಗ್ಲೂ ಮನೆಯಲ್ಲಿ ಬೆಳಗ್ಗೆಯಿಂದ ಸಂಜೆವರೆಗೆ ಅವ್ರದ್ದು ಕೆಲ್ಸಕ್ಕೆ ಯಾವತ್ತೂ ಮುಗಿಯೋದೇ ಇಲ್ಲ. ಅವರಿಗೆ ರಜೆ ಇಲ್ಲ. ಅವರಿಗೆ ಶನಿವಾರ ಭಾನುವಾರ ರಜೆ, ಅವರಿಗೆ ಒಂಬತ್ತರಿಂದ ಐದನವರೆಗೆ ಐದು ಗಂಟೆವರೆಗೆ ಕೆಲಸ, ಅವರಿಗೆ ವಾರದ ರಜೆ, ತಿಂಗಳ ರಜೆ ಯಾವುದೂ ಇಲ್ಲ.
ಆ ಆ ಅತಿಥಿ ಕಾರ್ಯಕ್ರಮವನ್ನು ಅದೇ ರೀತಿ ಗೌರವವಾಗಿ ಸ್ವಾಗತಿಸಬೇಕು ತಮ್ಮಲ್ಲಿ ವಿನಂತಿಸ್ತೇನೆ.
ಅವರಿಗೆ ಸರ್ಕಾರಿ ರಜೆ ಯಾವುದೂ ಇಲ್ಲ. ಅವರ ಕೆಲಸ ನಿರಂತರವಾಗಿರ್ತದೆ, ಆದ್ರೆ ಆ ಕೆಲಸಕ್ಕೆ ಎಲ್ಲೂ ಬೆಲೆ ಇಲ್ಲ. ಅದಕ್ಕೆ ಅವರಿಗೆ ಅದರಿಂದ ಪ್ರತಿಫಲ ಸಿಗೋದಿಲ್ಲ.
ಅದೇ ರೀತಿ ಸಹೋದರಿಗಳನ್ನು ವೇದಿಕೆಗೆ
ಈ ವೇದಿಕೆ ಕಲ್ಪಿಸಿರೋದ್ರಿಂದ, ಅವರಿಗೆ ಸ್ಕಿಲ್ ಡೆವಲಪ್ಮೆಂಟ್ ಮಾಡೋದ್ರಿಂದ, ಅವರ ಕೌಶಲ್ಯ ಅಭಿವೃದ್ಧಿ ಮಾಡೋದ್ರಿಂದ, ಇಲ್ಲಿ ಅವರು ಒಂದು ಸರ್ತಿ ಟ್ರೈನ್ ಆದ್ರೆ ಅವರಿಗೆ ಒಂದು ಕೌಶಲ್ಯ ಬಂದ ಹಾಗೆ. ಅವರು ಇಲ್ಲಿಂದ ಎಲ್ಲಿ ಹೋದ್ರೂ ಕೂಡ ಆ ಕೌಶಲ್ಯವನ್ನ, ಆ ತರಬೇತಿಯನ್ನ ಅವ್ರು ತಗೊಂಡು ಹೋಗ್ಬೋದು ಇಲ್ಲಿಂದ. ಮುಖ್ಯವಾಗಿ ಇಲ್ಲಿ ಏನು ಅಂತಂದ್ರೆ, ಅವರ ಕೌಶಲ್ಯಕ್ಕೆ, ಅವರ ಎಬಿಲಿಟಿ ಏನಿದೆ, ಅವರ ಶಕ್ತಿ ಏನಿದೆ, ಅದಕ್ಕೆ ಒಂದು ವೇದಿಕೆ ಸಿಗ್ತದೆ. ಅವರಿಗೆ ಒಂದು ಹೊಸ ಕೌಶಲ್ಯ ಕಲಿಸಿದ ಹಾಗಾಗ್ತದೆ. ಅವರು ಮಾಡಿದ ಕೆಲಸಕ್ಕೆ ಇಲ್ಲಿ ಅವರಿಗೆ ಪ್ರತಿಫಲ ಸಿಗ್ತದೆ. ಹಾಗಾಗಿ ಇದು ಒಳ್ಳೇದಾಗ್ಲಿ, ಎಲ್ಲ ಇಲ್ಲಿ ಕೆಲಸ ಮಾಡುವಂತ ಎಲ್ಲ ಸಿಬ್ಬಂದಿಗೂ ಒಳ್ಳೇದಾಗ್ಲಿ ಅಂತ ಕೇಳ್ತೀನಿ.
ಸತ್ಯ, ಸ್ಪಷ್ಟ, ನೇರ ಸುದ್ದಿಯೊಂದಿಗೆ uplus TV. ಇದು ಹೊಸತನದ ಸಂಕಲನ.
S D M multi speciality hospital Ujire ಆಸ್ಪತ್ರೆಯಲ್ಲಿ ಮೆಡಿಸಿನ್ ವಿಭಾಗ, ಪ್ರಸೂತಿ ಮತ್ತು ಸ್ತ್ರೀರೋಗ ವಿಭಾಗ, ಮಕ್ಕಳ ಚಿಕಿತ್ಸಾ ವಿಭಾಗ, ಸರ್ಜರಿ, ಎಲುಬು ಮತ್ತು ಕೀಲು, ಕಿವಿ ಮೂಗು ಗಂಟಲು ವಿಭಾಗ, ಕಣ್ಣಿನ ಚಿಕಿತ್ಸಾ ವಿಭಾಗ, ದಂತ ಚಿಕಿತ್ಸಾ ವಿಭಾಗ, ಪೆಥಾಲಜಿ, ಅನಸ್ತೇಷಿಯಾ, ಫಿಸಿಯೋಥೆರಪಿ ವಿಭಾಗಗಳಲ್ಲಿ ವೈದ್ಯಕೀಯ ಸೇವೆ ದೊರೆಯುತ್ತದೆ. ಉನ್ನತ ಗುಣಮಟ್ಟದ ನೈರ್ಮಲ್ಯ ಮತ್ತು ಸೋಂಕು ನಿಯಂತ್ರಣದೊಂದಿಗೆ ಸಂಪೂರ್ಣ ಸುರಕ್ಷಾ ಫಲಾನುಭವಿಗಳಿಗೆ ನಮ್ಮ ಆಸ್ಪತ್ರೆಯ ಹೊರರೋಗಿ ವಿಭಾಗದಲ್ಲಿ ಲಭ್ಯವಿರುವ ನಗದು ರಹಿತ ಚಿಕಿತ್ಸಾ ಸೌಲಭ್ಯಗಳು. ಶ್ರೀ dharmasthala ಮಂಜುನಾಥೇಶ್ವರ ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆ ujire. ಸಂಪರ್ಕಿಸಿ zero eight two five six two nine five six double one ಅಥವಾ zero eight two five six two nine five six one six ಅಥವಾ double seven six zero three nine seven eight seven eight.